ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ರೆಸಿಪಿ ಮಾಡೀವ್ರಿ. ಅದು ಮೂರು ಥರ ಕಾಳು ದಿನಸ ಕೂಡಿಸಿ ಮಾಡೀವ್ರಿ, ಭಾರಿ ಬೆಸ್ಟ್ ಆಗೈತಿ. ಇದಕ್ಕೆ ಕಾಳು ಪಲ್ಯನೂ ಓದ್ತಾರ್ರಿ ಮತ್ತು ಹಿಂಡಿ ಪಲ್ಯನೂ ಓದ್ತಾರ್ರಿ. ಅದನ್ನು ಪಲ್ಯ ಮಾಡೋದಕ್ಕೆ ಇಲ್ಲಿ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಇಲ್ಲಿ ಇವು ಹಸಿ ಬಟಾಣಿ ಅದಾವ್ರಿ ನೋಡ್ರಿ, ಇಲ್ಲೇ ಸೊಟ್ಟಿವು ನೋಡ್ರಿ. ಈಗ ಈ ರೀತಿ ಸುಲದ ತಕ್ಕೊಂಡಿವಿ ನೋಡ್ರಿ ಇವತ್ತರನ್ನಷ್ಟು ನೋಡ್ರಿ. ಇಲ್ಲೇ ಕಾಳ ಸುಲಿದು ತೋರ್ಸಾಕತ್ತೀವಿ ನೋಡ್ರಿ. ಇದೇ ರೀತಿ ಅಷ್ಟು ಸುಲಿದು ಇಟ್ಕೊಂಡಿವ್ರಿ ನಾವು ನೋಡ್ರಿ. ಇವು ಕಡ್ಲೆ ಅದಾವ್ರಿ, ಇವು ಸುಲ್ಗಾಯಿ ಅಂತಾರಲ್ರಿ ಅದ್ರೂ ರೀ ಇವು. ಈ ರೀತಿ ನಿನ್ನೆ ಗಿಡದಾನು ಹರಿದು ಇಟ್ಟಿವ್ರಿ ನಾವು. ಹಿಂಗೆ ಕಾಳು ಮಾಡ್ಕೊಳಕತ್ತೀವಿ ನೋಡ್ರಿ. ಈಗ ಸುಲು ಸುಲದ ಭಾರಿ ಬೆಸ್ಟ್ ಆಗೈತ್ರಿ ಇದು ಪಲ್ಯ ಅಂತರು ನೋಡ್ರಿ. ಇದೇ ರೀತಿ ಅಷ್ಟು ಸುಲ್ಕೊಂಡಿವ್ರಿ ನಾವು ನೋಡ್ರಿ. ಈಗ ಇಲ್ಲಿ ಪಲ್ಯ ಮಾಡೋದಕ್ಕೆ ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟು ಕಡಾವ್ಗಿಗೆ ಎಣ್ಣೆ ಹಾಕಕತ್ತೀವ್ರಿ. ಎಣ್ಣೆ ಕಾದಿಂದ ಸಾಸ್ಮಿ ಹಾಕಕತ್ತೀವ್ರಿ ನೋಡ್ರಿ. ನೋಡ್ರಿ ಈಗ ಸಾಸ್ಮಿ ಪೂರ್ತಿ ಚಟಪಟ ಅಂದಿಂದ ನೋಡ್ರಿ. ಈಗ ಇಲ್ಲೇ ಕರಿಬೇವು ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಕರಿಬೇವು ಹಾಕಿದ್ದಿಂದ ಇಲ್ಲೇ ಸಣ್ಣಂಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿವ್ರಿ. ಉಳ್ಳಾಗಡ್ಡಿ ಸೇರ್ಸಿದೀವಿ ನೋಡ್ರಿ. ಈಗ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಪೂರ್ತಿ ಕರದಿಂದ ಕಟ್ ಮಾಡಿ ಇಟ್ಟಂಥದ ಒಂದು ಟೊಮೆಟೊ ಸೇರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ ಅದು ಒಂದು ಸ್ವಲ್ಪ ಮಿದು ಆಗುವವರೆಗೆ ಚಲೋ ತಂಗೆ ತಿರುವಾಡ್ಬೇಕ್ರಿ ನೋಡ್ರಿ. ಈ ರೀತಿ ತಿರುವಾಡಿ ಕೇಸಿಂದ ಭಾರಿ ಬೆಸ್ಟ್ ಆಕತ್ರಿ ಇದು. ನೀವು ಮಾಡ್ಕೊಂಡು ತಿಂದು ನೋಡ್ರಿ. ವಟಾಣಿ ಕಾಳು ಅತಿ ಎಲ್ಲ ಹಾಕಿ ಮಾಡ್ತಾರ್ರಿ, ಆದರೂ ಇದು ಹಸಿ ಕಡ್ಲಿ ಕಾಳು ಹಾಕಿ ಮಾಡ್ಕೊಂಡು ತಿಂದು ನೋಡ್ರಿ, ಭಾರಿ ಬೆಸ್ಟ್ ಆಕತಿ. ಈಗ ನೋಡ್ರಿ ಖಾರ ಹಾಕಿದೀವಿ ರೀ. ಖಾರ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಹಾಕಿ ಈ ರೀತಿ ತಿರುವಾಡ್ಬೇಕ್ರಿ. ಮತ್ತು ಅದನ್ನು ಉರಿ ಮಾತ್ರ ಸ್ಲೋ ಇಡ್ಬೇಕ್ರಿ, ಎಲ್ಲಾರ ಉರಿ ಜಾಸ್ತಿ ಇದ್ರೆ ಮಸಾಲೆ ಎಲ್ಲ ಕಪ್ಪು ಆಕತ್ರಿ ಅದು ಖಾರದ್ದು. ಈಗ ನೋಡ್ರಿ ಇಲ್ಲಿ ಕಡ್ಲಿ ಕಾಳು ಹಾಕಿದೀವಿ ನೋಡ್ರಿ. ಕಡ್ಲಿ ಕಾಳು ಆದ ನಂತರ ಇವು ಹಸಿ ಬಟಾಣಿ ಹಾಕಿದೀವಿ ನೋಡ್ರಿ. ಹಸಿ ಬಟಾಣಿ ಆದ ನಂತರ ಇಲ್ಲಿ ಮಡಕಿ ಕಾಳ್ರಿ ಇವು ಸ್ವಚ್ಛ ಹಿಂಗೆ ತೊಳೆದ ಇವನು ಸೇರ್ಸಿದೀವಿ ನೋಡ್ರಿ. ಅಷ್ಟು ಸೇರಿ ಮತ್ತು ಮಿಕ್ಸ್ ಮಾಡ್ಬೇಕ್ರಿ, ಚಲೋ ತಂಗೆ ತಿರುವಾಡ್ಬೇಕ್ರಿ ನೋಡ್ರಿ. ಈಗ ಇಲ್ಲಿ ಭಾರಿ ಬೆಸ್ಟ್ ಆಗೈತ್ರಿ. ಈಗಾಗಲೇ ಮಾಡಿ ಹಾಕಿದೀವ್ರಿ ನಾವು ವಿಡಿಯೋ. Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ರಿ ನೋಡ್ರಿ. ಈ ರೀತಿ ನಾವು ಹೆಂಗೆ ಉರಿ ಸ್ಲೋ ಇಟ್ಟು ತಿರುವಾಡ್ತೀವಿ ಚೇಂಜ್ ಅನಿಸ್ತೈತ್ರಿ ಅದು ಪಲ್ಯ. ನಾವು ಎಷ್ಟು ತಿರುವಾಡ್ತೀವಿ ಹಂಗೆ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಸಕ್ರೆ ಹಾಕಿದ್ವಿ ನೋಡ್ರಿ. ಸಕ್ಕರೆ ಆದ ನಂತರ ಸಣ್ಣಗೆ ಕಟ್ ಮಾಡಿ ಇಟ್ಟಂಥ ಕೊತ್ತಂಬರಿ ಸೇರಿಸಿದೀವಿ ರೀ. ಕೊತ್ತಂಬರಿ ಸೇರಿಸಿ ಮತ್ತೊಂದು ಸ್ವಲ್ಪ ತಿರುವಾಡ್ಬೇಕ್ರಿ ನೋಡ್ರಿ. ಈಗ ಈ ರೀತಿ ತಿರುವಾಡಿ ಕೇಸಿಂದ ಒಂದು ಸ್ವಲ್ಪ ನೀರು ಹಾಕ್ಬೇಕ್ರಿ ಅದಕ್ಕೆ. ನೀರು ಹಾಕಿದ್ರನ್ನ ಟೇಸ್ಟ್ ಆಕತ್ರಿ ಪಲ್ಯ ಒಂದು ಸ್ವಲ್ಪ. ನೋಡ್ರಿ ಇಲ್ಲೇ ಹಾಕು ತೋರ್ಸಾಕತ್ತೀವಿ ನೋಡ್ರಿ ನೀರು. ಅಷ್ಟು ಏನು ಹಾಕಿಲ್ರಿ, ಮತ್ತು ಅಗ್ದಿ ಇಸ ಹಾಕಿವ್ರಿ. ಅಷ್ಟ ಒಂದ ಕುದಿ ಬಂದು ಹೋಗುವಷ್ಟ ಹಾಕಬೇಕ್ರಿ. ಈ ರೀತಿ ಚಲೋ ತಂಗಿ ಮತ್ತೆ ತಿರುವ್ಯಾಡಿ ಒಂದು ಸ್ವಲ್ಪ ಮುಚ್ಚಿಟ್ಟು ಬಿಡುದ್ರಿ ಅದನ್ನು. ನೋಡ್ರಿ ಇಲ್ಲೇ ಹೆಂಗೆ ಕಾಣಿಸತೈತಿ ಪಲ್ಯ ಅನ್ನೋದು ತೋರಿಸಿದೀವು ನೋಡ್ರಿ. ಈಗ ಪಲ್ಯ ರೆಡಿ ಆಗೈತ್ರಿ. ಇಲ್ಲೇ ಪ್ಲೇಟಿಗೆ ತೆಗಿಯಾಕತ್ತೀವಿ ನೋಡ್ರಿ. ಮಾಡಿದಂಥ ಪಲ್ಯ ಅಷ್ಟು ತೆಗಿಯಾಕತ್ತೀವಿ ರೀ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.